ನಮಸ್ಕಾರ, ನಮ್ಮ ಸಕ್ಸಸ್ ಸೂತ್ರ ಕನ್ನಡ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಮ್ಮ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. 2025 ಹೊಸ ವರ್ಷದ ಸಂದೇಶ. ಪ್ರಿಯ ಕರ್ನಾಟಕದ ಜನಾಂಗಕ್ಕೆ ಹೊಸ ವರ್ಷದ ಶುಭಾಶಯಗಳು. ಈ 2025ನೇ ವರ್ಷವನ್ನು ನೀವು ಮತ್ತು ನಿಮ್ಮ ಕುಟುಂಬದಲ್ಲಿ ಆರೋಗ್ಯ, ಸಮೃದ್ಧಿ, ಶಾಂತಿ ಮತ್ತು ಸಂತೋಷದ ಜೊತೆಗೆ ಆಚರಿಸಲು ಹಾರೈಸುತ್ತೇನೆ. ಈ ಹೊಸ ವರ್ಷದಲ್ಲಿ ನಾವು ನಮ್ಮ ಬದುಕಿನಲ್ಲಿ ಮತ್ತು ಸಮಾಜದಲ್ಲಿ ಹಾಸುಹೊಕ್ಕು ಮಾಡುವ ಪ್ರಾಮಾಣಿಕ ನಿರ್ಧಾರಗಳನ್ನು ಕೈಗೊಳ್ಳೋಣ. 1. ಶಿಕ್ಷಣದ ಪ್ರಾಧಾನ್ಯತೆ. ಎಲ್ಲಾ ಮಕ್ಕಳಿಗೆ ಸಮರ್ಪಕ ಶಿಕ್ಷಣ ದೊರಕಲು ಪ್ರಯತ್ನಿಸೋಣ. ಪ್ರತಿ ಮನೆಯ ಮಕ್ಕಳಿಗೆ ಪ್ರಜ್ಞಾವಂತ ಭವಿಷ್ಯವನ್ನು ಕಟ್ಟೋಣ. 2. ಕೃಷಿ ಮತ್ತು ರೈತರ ಪ್ರೋತ್ಸಾಹ. ನಮ್ಮ ರಾಜ್ಯದ ರೈತರನ್ನು ಬಲಪಡಿಸಲು ಹೊಸ ಪ್ರಯತ್ನಗಳನ್ನು ಮಾಡೋಣ. ನಾವು ಬೆಳೆದ ಆಹಾರವನ್ನು ಸ್ಮರಿಸಿ ರೈತರ ಪರವಾಗಿ ನಿಲ್ಲೋಣ. 3. ಕನ್ನಡ ಹೃದಯದ ಹರಿವು. ಕನ್ನಡದ ಭಾಷೆ, ಸಾಹಿತ್ಯ ಮತ್ತು ಸಂಸ್ಕೃತಿಯನ್ನು ಮತ್ತಷ್ಟು ಬೆಳೆಸೋಣ. ನಮ್ಮ ಮುಂದಿನ ತಲೆಮಾರುಗಳಿಗೆ ಕನ್ನಡದ ಮಹತ್ವವನ್ನು ಗುರುತಿಸಲು ಮಾರ್ಗ ಒದಗಿಸೋಣ. 4. ಸಹೋದರತ್ವ ಮತ್ತು ಸಾಮರಸ್ಯ. ಧರ್ಮ, ಭಾಷೆ, ಜಾತಿ ಎಲ್ಲವನ್ನು ಮೀರಿ ಒಬ್ಬರಿಗೊಬ್ಬರು ಸಹಾಯ ಮಾಡುವ ಸೌಹಾರ್ದವನ್ನು ನಿರ್ಮಿಸೋಣ. 5. ತಂತ್ರಜ್ಞಾನ ಮತ್ತು ಆಧುನಿಕತೆ. ತಂತ್ರಜ್ಞಾನವನ್ನು ಬಳಸಿ ನಮ್ಮ ಉದ್ಯಮ, ಕೃಷಿ ಮತ್ತು ಶಿಕ್ಷಣ ಕ್ಷೇತ್ರದಲ್ಲಿ ಪ್ರಗತಿಯನ್ನು ಸಾಧಿಸೋಣ. 6. ಸ್ವಚ್ಛತೆ ಮತ್ತು ಪರಿಸರ ಸಂರಕ್ಷಣೆ. ಸ್ವಚ್ಛ ಕರ್ನಾಟಕ, ಹಸಿರು ಕರ್ನಾಟಕ ಉದ್ದೇಶವನ್ನು ಬೆಂಬಲಿಸಿ ಪರಿಸರವನ್ನು ಕಾಪಾಡೋಣ. ಈ ವರ್ಷ ನಿಮ್ಮ ಪ್ರತಿಯೊಬ್ಬರಿಗೂ ಹೊಸ ಅವಕಾಶಗಳು, ಹೊಸ ಸಂಪತ್ತು ಮತ್ತು ಹೊಸ ಗುರಿಗಳನ್ನು ತಲುಪಲು ಸಹಾಯ ಮಾಡಲಿ. ನಾವು ಕರ್ನಾಟಕವನ್ನು ಹೆಮ್ಮೆಗೊಳಿಸೋಣ. 2025 ನಮ್ಮ ಪ್ರಗತಿಯ ವರ್ಷದಾಗಿರಲಿ. ನಿಮ್ಮ ಪ್ರೀತಿಯ ರಾಜ್ಯದ ಸೇವಕ.